ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ಮಂಗಳೂರು ಸ್ಟೈಲು ಬನ್ಸ್ ಮಾಡೋಣ ಅಂತ ಮಾಡಿದ್ದೀನಿ. ಯಾಕೆಂದರೆ ನಾನು ಮಂಗಳೂರು ಸೈಡ್ ಡ್ಯೂಟಿಗೆ ಹೋದಾಗೆಲ್ಲ ಬೆಳಗಿನ ಜಾವ ತಿಂಡಿಗೆ ಬನ್ಸ್ ತಿಂದು ತಿಂದು ತಿಂತಾನೆ ಇರ್ತೀನಿ. ಒಂದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಯಾವತ್ತು ಅದೇ ಥರ ಮಾಡೋಣ ಅಂತ ಮಾಡಿದೆ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಸ್ಮೂತಾಗಿ ಮೃದುವಾಗಿದೆ. ಇದಕ್ಕೆ ಕಾಯಿ ಚಟ್ನಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ಒಂದು ಬಾಣಲೆ ತೊಗೊಂಡಿದ್ದೀನಿ ಚಿಕ್ಕದು. ಈ ಬಾಳೆಹಣ್ಣು ಸಿಪ್ಪೆ ಎಲ್ಲ ಈ ಥರ ಬಿಡಿಸಿ ನಾನು ಒಂದು 4 ಬಾಳೆಹಣ್ಣು ತೊಗೊಂಡಿದ್ದೀನಿ. ನೀವು 2 ಬಾಳೆಹಣ್ಣು ಹಾಕ್ಕೊಂಡು ಸ್ವಲ್ಪ ಕಮ್ಮಿಯಾಗಿ ಒಂದು 4ರಿಂದ 5 ಮಾಡ್ಕೋಬೋದು. ನಾನೊಂದು 4 ಬಾಳೆಹಣ್ಣು ತೊಗೊಂಡಿದ್ದೀನಿ. ನೀವು 2 ಬಾಳೆಹಣ್ಣು ಹಾಕ್ಕೊಂಡು ಮಾಡಿಕೊಂಡ್ರೆ ಸಾಕು, ಒಂದು 4ರಿಂದ 5 ಬನ್ಸ್ ಆಗುತ್ತೆ. ನೋಡಿ, ಈ ಥರ ಎಲ್ಲ ನೀಟಾಗಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಚಿಕ್ಕ ಲೋಟದಲ್ಲಿ ಒಂದು ಮುಕ್ಕಾಲು ಲೋಟದಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ ನಾನು. ಒಂದು ಅರ್ಧ ಕಪ್ಪು ಮೊಸರು ಹಾಕೋತಾ ಇದ್ದೀನಿ, ಗಟ್ಟಿ ಮೊಸರು. ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ. ಎಲ್ಲ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಮೈದಾ ಹಸಿಟ್ಟು ಹಾಕೊಳ್ಳೋಣ. ಮೈದಾ ಹಸಿಟ್ಟು ಹಾಕ್ಕೊಂಡು ಎಲ್ಲ ಗಟ್ಟಿಯಾಗಿ ಮಿಕ್ಸ್ ಮಾಡ್ಕೊಂಡು ನೀಟಾಗಿ ಕಲಿಸ್ಕೊಳ್ಳೋಣ. ನೋಡಿ, ಈ ಥರ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಗಟ್ಟಿ ಸ್ವಲ್ಪ ಮೃದುವಾಗಿರಲಿ, ತುಂಬ ಗಟ್ಟಿ ಇರಬಾರ್ದು. ಸ್ವಲ್ಪ ಸ್ಮೂತ್ ಅಂದ್ ಗಟ್ಟಿ ಥರ ಇದ್ದರೆ ನೋಡಿ, ಈ ಥರ ಕಲಸಿ ಒಂದು ಹಂಗೆ ಬಿಟ್ಟು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು 6ರಿಂದ 7 ಅವರ್ ಮುಚ್ಚಿಬಿಡೋಣ. ಇಲ್ಲ ಅಂದರೆ ರಾತ್ರಿ ಕಲಸಿಟ್ಟು ಬೆಳಗ್ಗೆಯಿಂದ ಜಾವ ತಿಂಡಿಗೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಒಂದು ಲಟ್ಟಣಿಗೆ ಮೇಲೆ ಸ್ವಲ್ಪ ಹಸಿಟ್ಟು ಹಾಕ್ಕೊಂಡು ಒಂದು ಉಂಡೆ ಥರ ಮಾಡಿ ಎತ್ಕೊಂಡು ನೋಡಿ, ಈ ಥರ ಕೈಯಲ್ಲೇ ಸುಮ್ಮನೆ ಹಂಗೆ ಪ್ರೆಸ್ ಮಾಡ್ಕೊಳ್ಳೋಣ. ಫುಲ್ ತೆಳ್ಳಗೆ ಒತ್ತಬೇಕು ಅನ್ನೋದೇನಿಲ್ಲ, ಮೀಡಿಯಮ್ಮಾಗಿ ಒಂದು ಸ್ವಲ್ಪ ಸ್ವಲ್ಪ ದಪ್ಪ ಇರಲಿ, ಆ ಥರ ಒತ್ಕೋಬೇಕು. ನೋಡಿ, ಈ ಥರ ಒತ್ಕೊಂಡು ಎಣ್ಣೆ ಕಾದಿರೋ ಎಣ್ಣೆ ಇರ್ತದಲ್ಲ, ಬಾಣಲಿಗೆ ಎಣ್ಣೆ ಇಟ್ಕೊಂಡಿದ್ದೀನಿ, ಕಾದಿದೆ. ಈಗ ನೀಟಾಗಿ ನೋಡಿ ಈ ಥರ ಹಾಕ್ಕೊಂಡು ಸ್ವಲ್ಪ ಆಡಿಸ್ಕೊಳ್ಳೋಣ. ನೋಡಿ, ಅದ್ರ ಮೇಲೆ ನೋಡಿ ಈ ಥರ ಎಣ್ಣೆ ಹಿಂಗೆ ಹಾಕ್ಕೊತಾ ಇದ್ದರೆ ಒಂಥರ ಪೂರಿ ಬಂದಂಗೆ ಬರುತ್ತೆ ಉಬ್ಕೊಂಡು. ಸಾಧ್ಯವಾದರೆ ಒಂದು ಒಂದು ಚಿಟಿಕೆ ಸೋಡಾ ಹಾಕ್ಕೊಂಡ್ರೆ ತುಂಬ ಚೆನ್ನಾಗೇ ಇರುತ್ತೆ, ಇನ್ನೂ ನೀಟಾಗೇ ಬರುತ್ತೆ. ನೋಡಿ, ಈ ಥರ ಉಲ್ಟಾ ಮಾಡ್ಕೊಂಡು ಉಲ್ಟಾ ಮಾಡಿಕೊಂಡು ಮೀಡಿಯಮ್ಮಾಗೆ ಇದು ಮಾಡಿಕೊಂಡು ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ತುಂಬ ಸೀನು ಇರಲ್ಲ, ತುಂಬ ಇದು ಇರಲ್ಲ. ಇದಕ್ಕೆ ಕಾಯಿ ಚಟ್ನಿ ಮಾಡ್ಕೊಬಿಟ್ರೆ ಸಖತ್ತಾಗಿರುತ್ತೆ ಟೇಸ್ಟಿಂಗು. ನೋಡಿ, ಎಷ್ಟು ಮಾಡಿ ಹಿಂಗೆ ಎತ್ಕೊಂಡು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳೋಣ. ಈ ಥರ ಎಲ್ಲ ಮಾಡ್ಕೊಂಡಿದ್ದೀನಿ ನೋಡಿ. ಎರಡು ಒಂದು ಆರು ಬನ್ಸ್ ಮಾಡ್ಕೊಂಡಿದ್ದೀನಿ ನಾನು. ಎರಡು ಬನ್ಸ್ ತಿಂದರೆ ಬೆಳಗ್ಗೆ ಜಾವ ತಿಂಡಿ ಸಾಕು. 2 ಅಥವಾ 3 ಸಾಕು. ತುಂಬ ಚೆನ್ನಾಗಿದೆ ನೋಡಿ, ಎಷ್ಟು ಸ್ಮೂತಾಗಿದೆ ಗೊತ್ತಾ? ಬಾಯಿಗೆ ಇಕ್ಕಿದ್ರೆ ಹಂಗೆ ಕರ್ಗೋಗ್ಬೇಕು ಹಂಗಿದೆ, ಸಕ್ಕತ್ತಾಗಿದೆ ಬನ್ಸು. ನನಗೆ ತುಂಬ ಇಷ್ಟ. ಮಂಗಳೂರು ಸೈಡ್ ಹೋದರೆ ಇದನ್ನೇ ಒಂದಾರು ಬನ್ಸ್ ತಿನ್ಕೊಂಡೇ ಬರೋದು ನಾನು. ಟೀ ಟೈಮ್ಗೆ, ಸ್ನ್ಯಾಕ್ಸ್ ಟೈಮ್ಗೆ, ಎಲ್ಲ ಟೈಮಿಗೂ ಚೆನ್ನಾಗಿರುತ್ತೆ ಇದು.